Hi hello friends, Sindhu ಕಿಚನ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಚಿಕನ್ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹಳ್ಳಿ ಶೈಲಿಯಲ್ಲಿ ತುಂಬ ಚೆನ್ನಾಗಿರುತ್ತೆ, ಸಿಂಪಲ್ಲಾಗಿ. ಅದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ನೋಡೋಣ. ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ದೊಡ್ಡ ಸೈಜ್ ಬೆಳ್ಳುಳ್ಳಿ ತಗೊಳ್ಳಿ, ಚಿಕ್ಕ ಸೈಜ್ ಅದು ಎರಡು ತಗೊಳ್ಳಿ, ಒಂದು ಇಡಿಯಷ್ಟು ಕೊತ್ತಂಬರಿ, ಒಂದು ಚಿಕ್ಕ ಟೊಮೆಟೊ. ಇದು ಆಪ್ಷನ್ನು, ನಿಮಗೆ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಇಷ್ಟನ್ನು ಗೋಳ್ಸ್ಕೊಂಡು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಎರಡು ಟೀ ಸ್ಪೂನ್ ಧನಿಯಾ powder, one teaspoon chilli powder, ಎರಡು ಇಂಚಷ್ಟು ಚಕ್ಕೆ, ಮತ್ತು ಮೆಣಸು ಒಂದು ಆರು, ಲವಂಗ ನಾಲ್ಕಿಲ್ಲ ಐದು ತಗೊಳ್ಳಿ. ಈಗ ಶುಂಠಿ ತೋರ್ಸೋದು ಮರ್ತೋಗಿದ್ದೀನಿ, ಶುಂಠಿ ಎರಡು ಇಂಚಷ್ಟು ಹಾಕ್ಕೊಳ್ಳಿ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಕೊಬ್ಬರಿ ಜಜ್ಕೊಂಡು ಹಾಕ್ಕೊಂಡಿದ್ದೀನಿ, ಮತ್ತು ಶುಂಠಿನೂ ಜಜ್ಕೊಂಡು ಹಾಕ್ಕೊಂಡಿದ್ದೀನಿ, ಮತ್ತು ಮಸಾಲೆ ಐಟಮ್ ಅವಾಗೆ ತೋರಿಸಿದ್ದು ಹಾಕ್ಕೊಳ್ಳಿ. ಅದಾದಮೇಲೆ ನಾನು ಗೋಳ್ಸ್ಕೊಂಡಿರೋ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಟೊಮೆಟೊ ಇಷ್ಟನ್ನು ಹಾಕ್ಕೊತಿದ್ದೀನಿ. ಆಡಿಸ್ಕೊಂಬರೋಣ. ಆಡಿಸ್ಕೊಂಬಂದಿದ್ದಾದಮೇಲೆ ಇವಾಗ ಒಂದು ಸ್ಟವ್ ಮೇಲೆ ಕುಕ್ಕರ್ ಇಟ್ಟು, ಕುಕ್ಕರ್ ಬಿಸಿ ಆದಮೇಲೆ ಎಣ್ಣೆ, ಸಾಸಿವೆ, ಕರಿಬೇವು ಹಾಕೋದು ತೋರಿಸಿಲ್ಲ, ಇವಾಗ ಹಾಕ್ಕೊಳ್ಳಿ. ಅದು ಫ್ರೈ ಆದಮೇಲೆ ಚಿಕನ್ ಹಾಕಿ ತೊಳ್ದು ಹಾಕ್ಕೊಳ್ಳಿ ಚಿಕನ್ನು. ಚಿಕನ್ ಒಂದೆರಡು ನಿಮಿಷ ಫ್ರೈ ಆದಮೇಲೆ ನಾವು ಅವಾಗೆ ಆಡಿಸ್ಕೊಂಬಂದಿರೋ ಮಸಾಲೆ ಹಾಕೋ ಹಾಕ್ಕೋಬೇಕು. ಹಾಗೆ ಉಪ್ಪು ಹಾಕ್ಕೊಳ್ಳಿ, ನಾನು ತೋರಿಸಿಲ್ಲ, ನೀವು ಹಾಕ್ಕೊಳ್ಳಿ. ಅದು ಹಾಕಿದ್ದಾದಮೇಲೆ ಒಂದು ಒನ್ ಟೈಮ್ ಫುಲ್ ಮಿಕ್ಸ್ ಮಾಡಿ. ಚಿಕನ್ ಮಸಾಲ ಫ್ರೈ ಒಂದು ಪ್ಯಾಕೆಟ್ ಹಾಕ್ಕೊತಾ ಇದ್ದೀನಿ, ನಾನು ಒಂದು ಕೆ ಜಿಗೆ ತೋರಿಸ್ತಿರೋದು, ಅದಕ್ಕೊಂದು ಪ್ಯಾಕೆಟ್ ಫುಲ್ ಹಾಕ್ಕೊತಿದ್ದೀನಿ. ಒನ್ ಟೈಮ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ದೊಡ್ಡ ಲೋಟದಲ್ಲಿ ಒಂದು ಲೋಟ ಹಾಕಿ ಸರಿ ಹೋಗುತ್ತೆ. ಮತ್ತು ಒಂದು ವಿಸಿಲ್ ಕೂಗಿಸ್ಕೊಂಡ್ಮೇಲೆ ನೋಡಿ, ಸಾಂಬಾರು ರೆಡಿಯಾಗಿದೆ. ತುಂಬ ರುಚಿಕರವಾಗಿದೆ. ನೀವು ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಮರೀದೆ ಕ್ಲಿಕ್ ಮಾಡಿ. Thank you.